ಸಕ್ಕರೆ ಕಾಯಿಲೆ ಇರುವವರು ಏನನ್ನು ತಿನ್ನಬಾರದು ಎಂಬುದನ್ನು ನಾನು ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಅನ್ನನ ರೈಸ್ ಐಟಮ್ಸ್ನ ಜಾಸ್ತಿ ತಿನ್ನಬಾರ್ದು. ತರಕಾರಿಗಳಲ್ಲಿ ಆಲೂಗೆಡ್ಡೆನ ಡಯಾಬಿಟಿಸ್ ಇರುವವರು, ಅಂದರೆ ಸಕ್ಕರೆ ಕಾಯಿಲೆ ಇರುವವರು ತಿನ್ನಬಾರದು. ಮತ್ತು ಇದು ಪಚ್ಚ ಬಾಳೆಹಣ್ಣನ್ನು ಡಯಾಬಿಟಿಸ್ ಇರುವವರು ತಿನ್ನಲೇಬಾರದು ಎಂಬುದು ಡಾಕ್ಟರ್ಗಳು ತಿಳಿಸುತ್ತಾರೆ. ಮತ್ತು ಒಣದ್ರಾಕ್ಷಿ ಕೂಡ ಡಯಾಬಿಟಿಸ್ ಇರುವವರು ತಿನ್ನಬಾರದು, ಏಕೆಂದರೆ ಇದರಲ್ಲಿ ಸಕ್ಕರೆ ಅಂಶ ಹೆಚ್ಚಿರುತ್ತದೆ. ಮತ್ತು ಆ್ಯಪಲನ್ನು, ಸೇಬನ್ನ ಡಯಾಬಿಟಿಸ್ ಇರುವವರು ಹೆಚ್ಚಾಗಿ ಸೇವಿಸಬಾರದು. ಮತ್ತು ದ್ರಾಕ್ಷಿನೂ ಕೂಡ ಡಯಾಬಿಟಿಸ್ ಇರುವವರು ತಿನ್ನಲೇಬಾರದು.